ಕುಡ್ಲ ಕರ್ನಾಟಕ tulu ಸಾಹಿತ್ಯ ಅಕಾಡೆಮಿದ ನಿರೆಲ್ಡ್ tulu ನಾಟಕ ಕಲಾವಿದೆರ್ನ ಒಕ್ಕೂಟದ ವಾರ್ಷಿಕ ಸಂಭ್ರಮ ಕುಡ್ಲದ ಪುರಭವನಡ್ ಆಗಸ್ಟ್ ರಡ್ಡ್ ತಾರೀಕ್ ಬಯ್ಯ ಐನರೆ ಗಂಟೆಗ್ ನಡಪರೆ ಉಂಡು ಪಂಡದು ಒಕ್ಕೂಟದ ಅಧ್ಯಕ್ಷರು ಕಿಶೋರ್ ಡಿ ಶೆಟ್ರ್ ಸುದ್ದಿಗೋಷ್ಠಿಡ್ ತೆರಿಪಾದೆರ್.
ಕುಡ್ಲ ಕರ್ನಾಟಕ tulu ಸಾಹಿತ್ಯ ಅಕಾಡೆಮಿದ ನಿರೆಲ್ಡ್ tulu ನಾಟಕ ಕಲಾವಿದೆರ್ನ ಒಕ್ಕೂಟದ ವಾರ್ಷಿಕ ಸಂಭ್ರಮ ಆಗಸ್ಟ್ ರಡ್ಡ್ ತಾರೀಕು ಬಯ್ಯ ಐನರೆ ಗಂಟೆಗೆ ಕುಡ್ಲ ಪುರಭವನಡ್ ನಡಪೆರೆ ಉಂಡು ಪಂಡುದು ಸುದ್ದಿಗೋಷ್ಠಿಡ್ ತೆರಿಪಾಯಿನ ಒಕ್ಕೂಟದ ಅಧ್ಯಕ್ಷರು ಕಿಶೋರ್ ಡಿ ಶೆಟ್ರ್, ಮೂಡಬಿದಿರೆ ಆಳ್ವಾಸ್ ಶಿಕ್ಷಣ ಸಂಸ್ಥೆದ ಅಧ್ಯಕ್ಷರು ಡಾಕ್ಟರ್ ಎಂ ಮೋಹನ್ ಆಳ್ವ ವಾರ್ಷಿಕ ಸಂಭ್ರಮನ ಉದಿಪನ ಮಲ್ಪೆರುಲ್ಲೆರ್. ಕರ್ನಾಟಕ tulu ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು ತಾರನಾಥ ಗಟ್ಟಿ ಗುರ್ಕಾರ್ಮೆನ್ ವಹಿಸಿರುಲ್ಲೆರ್. ಮೇಯರ್ ಸುಧೀರ್ ಶೆಟ್ಟಿ ಕನ್ನೂರು ತೌಳವ ಪ್ರಶಸ್ತಿ ಪ್ರದಾನ ಮಲ್ಪೆರುಲ್ಲೆರ್. ಹಿರಿಯ ನಾಟಕಕಾರ್ಯರು ಡಾಕ್ಟರ್ ಸಂಜೀವ ದಂಡಕೇರಿ, ಉದ್ಯಮಿಲು ಸಂತೋಷ್ ಪೂಂಜಾ, ರಾಜೇಶ್ ಶೆಟ್ರು, ಪದವು ಫ್ರೆಂಡ್ಸ್ ಕ್ಲಬ್ ಅಧ್ಯಕ್ಷರು ಕುಶಾಲ್ ಕುಮಾರ್ ಕಾರ್ಯಕ್ರಮಡ್ ಪಾಲ್ಪಡೆಯರುಲ್ಲೆರ್ ಪಂಡುದು ಸುದ್ದಿಗೋಷ್ಠಿಡ್ ತೆರಿಪಾಯರು.
tulu ನಾಟಕ ಕಲಾವಿದರನ್ನ ಒಕ್ಕೂಟ ರಿಜಿಸ್ಟರ್ ಅಂಚನೆ ಕರ್ನಾಟಕ tulu ಸಾಹಿತ್ಯ ಅಕಾಡೆಮಿ ಮಂಗಳೂರು ಮೊಕಲ್ನ ಸಹಯೋಗದ ಒಟ್ಟುಗು ಎಂಕುಲು ಉಂದುವೇ ಬರ್ಪಿನ ಆಗಸ್ಟ್ ರಡ್ಡ್ ತಾರೀಕು ಶುಕ್ರವಾರದಾನಿ ಮಂಗಳೂರು ಟೌನ್ ಹಾಲ್ ಎಂಕಲ್ನ ಇರುವತ್ತೊಂಜನೇ ವಾರ್ಷಿಕ ಸಂಭ್ರಮ ಮಲ್ತೊಂದುಲ್ಲ. ಐಕ್ ದೀಪ ಪ್ರಜ್ವಲನೆ ಮಲ್ಪರೆ ಮೋಹನ್ ಆಳ್ವೆರ್, ಅಂಚನೆ ಅಧ್ಯಕ್ಷತೆನ್ ತಾರನಾಥ್ ಗಟ್ಟಿ ಕಾಪಿಕಾಡ್, ಅಧ್ಯಕ್ಷರು ಕರ್ನಾಟಕ tulu ಸಾಹಿತ್ಯ ಅಕಾಡೆಮಿ ಮಂಗಳೂರು, ಅಂಚೆ ಬಾಬು ದೇವಾಡಿಗೆರ್, ಗಿರೀಶ್ ಎಂ ಶೆಟ್ಟಿ, ಅಂಚನೆ ಲಂಚುಲಾಲ್ ಬೊಕ ಆಶಾ ನಾಗರಾಜ್, ಸಂಜೀವ ದಂಡಕೇರಿ, ಸಂತೋಷ್ ಪೂಂಜೇರು, ಅಂಚನೆ ರಾಜೇಶ್ ಶೆಟ್ಟಿ ಶಬರಿ, ಬೊಕ ಕುಶಲ್ ಕುಮಾರ್ ಶಕ್ತಿನಗರ, ಬೊಕ ವಕೀಲರಾಯಿನ ಸತೀಶ್ ಅಂಚನ್ ಮೊಕುಲು ಮುಖ್ಯ ಅತಿಥಿಯಾದ ಪಾಲ್ದೆತೊಂದುಲ್ಲೆರ್. ಆ ಒಂಜಿ ಸಂಭ್ರಮ ಎಂಕಲ್ನ ಕರಿನ ನಾಲ್ ವರ್ಷದಿಂಚಿ ಉಂತುದಿತ್ತ್ಂಡ್. ಇತ್ತೆ ಕೊರೋನಾ ಬರದಿನ ಎಂಕುಲು ಅವೆನ್ ನಾಲ್ ವರ್ಷ ಎಂಕಲ್ನ ಸ್ಥಗಿತ ಆದಿತ್ತ್ಂಡ್. ಇತ್ತೆ ಈ ನಾಲ್ ವರ್ಷದ ಒಟ್ಟು ಈ ಒಂದು ಕಾರ್ಯಕ್ರಮ ಮಲ್ತೊಂದುಲ್ಲ. ನಾಲ್ ವರ್ಷದ ಎಂಕಲ್ನ ತೌಳವ ಪ್ರಶಸ್ತಿ ಅಂಚನೆ ಹಿರಿಯ ಕಲಾವಿದರಿಗೆ ಸನ್ಮಾನ ನಾಲ್ಕು ಜನ ತನಕ ನಾಲ್ ವರ್ಷದ ಪದ್ನಾಜಿ ಜನಕ್ಕೆ, ಅಂಚನೆ ನೆಂಪು ಕಾರ್ಯಕ್ರಮ ಕರಿದು ಪೋಯಿನ ಹಿರಿಯ ಕಲಾವಿದರನ್ನು ನೆಂಪು ಕಾರ್ಯಕ್ರಮವನ್ನು ಮಲ್ತೊಂದುಲ್ಲ. ಈ ಮಾತ ಕಾರ್ಯಕ್ರಮ ನಿಕುಲ ಬತ್ತದು ಪೊರ್ಲು ಮಲ್ತ್ ಕೊರೊಡು ಪಂಡುದು.
ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ಕುಮಾರ್ ಮಲ್ಲೂರು, ಉಪಾಧ್ಯಕ್ಷರು ಗೋಕುಲ್ ಕದ್ರಿ, ತಾರನಾಥ ಶೆಟ್ಟಿ ಬೋಲಾರ್, ಕೋಶಾಧಿಕಾರಿ ಮೋಹನ ಕೊಪ್ಪಲ, ಕ್ಷೇಮನಿಧಿ ಪ್ರಧಾನ ಸಂಚಾಲಕರು ಪ್ರದೀಪ್ ಆಳ್ವಾ ಕದ್ರಿ ಸುದ್ದಿಗೋಷ್ಠಿಡ್ ಒಟ್ಟುಗೇತಿರು.